ಇವತ್ತು ಧರ್ಮಸ್ಥಳಕ್ಕೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಂಗೆ ದರ್ಶನಕ್ಕೆ, ದೇವರ ದರ್ಶನಕ್ಕೆ ಪರಿವಾರದ ಜೊತೆಯಲ್ಲಿ ಬಂದಿದ್ದೇನೆ. ಲೋಕಸಭೆ ಚುನಾವಣೆ ಪೂರ್ವದಲ್ಲೂ ಬಂದಿದ್ದೆ, ಆಶೀರ್ವಾದ ಪಡೆದಿದ್ದೆ. ಮತ್ತೆ ಈಗ ಬಂದು ಲೋಕ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕಾಗಿ, ಕರ್ನಾಟಕ ರಾಜ್ಯದ ದೇಶದ ಜನತೆಗೆ ಆ ಭಗವಂತನು ಒಳ್ಳೆಯದು ಮಾಡಲಿ ಅಂತೇಳಿ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ನಾನು ಇವತ್ತಿಲ್ಲಿಗೆ ಬಂದಿದ್ದೇನೆ. ಏನು ಈ ಭಾಗದ ಪಶ್ಚಿಮ ಘಟ್ಟದ ಜಿಲ್ಲೆಗಳ ಜನ ಏನಿದ್ದಾರೆ ಅವರೆಲ್ಲರಿಗೆ ಒಂದು ಆತಂಕ. ಕಸ್ತೂರಿ ರಂಗನ್ ವರದಿ ಜಾರಿ ಬಗ್ಗೆ ಬಹಳಷ್ಟು ಇಲ್ಲಿ ಜನರಿಗೆ ಗೊಂದಲಗಳಿತ್ತು. ನಮ್ಮ ಸರ್ಕಾರ ಈಗಾಗಲೇ ಆ ಎಲ್ಲ ಗೊಂದಲಗಳನ್ನು ನಿವಾರಣೆ ಮಾಡಿದೆ. ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಇವತ್ತು ಕಸ್ತೂರಿ ರಂಗನ್ ವರದಿ ನಾವು ತಿರಸ್ಕಾರ ಮಾಡಿದ್ದೇವೆ. ಅದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತೇನು ಸುಮಾರು ಶತಮಾನಗಳಿಂದ ಇಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ ಮತ್ತು ಸ್ಥಳೀಯ ಜನರೇ ಅರಣ್ಯದ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಇವತ್ತಿಗೂ ಎಲ್ಲ ರೀತಿಯಲ್ಲಿ ಮೀಸಲು ಅರಣ್ಯ ಇದೆ, ಇವತ್ತು ಟೈಗರ್ ಸ್ಯಾಂಕ್ಚುರಿ ಇದೆ, ಹೀಗಾಗಿ ಅಭಯಾರಣ್ಯಗಳು, ಈ ರೀತಿಯಲ್ಲಿ ಅರಣ್ಯವನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಜನರದ್ದು ಇದೆ, ಎಲ್ಲರದ್ದು ಇದೆ, ಇಲಾಖೆದು ಇದೆ. ಹೀಗಾಗಿ ಅವರಲ್ಲಿ ಏನೊಂದು ಆತಂಕ ಏನಪ್ಪಾ ಅಂತ ಹೇಳಿದ್ರೆ, ಕಸ್ತೂರಿ ರಂಗನ್ ವರದಿ ಜಾರಿಯಿಂದ ಈ ಭಾಗದ ಜನರಿಗೆ ಬಹಳಷ್ಟು ಅನಾನುಕೂಲತೆ ಆಗ್ತದೆ. ಅವರಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡುವಂಥ ರೀತಿಯಲ್ಲೂ ಇವತ್ತೆಲ್ಲ ಪ್ರಯತ್ನಗಳು ಆಗಿದ್ದಾವೆ. ಜನರ ಅಭಿಪ್ರಾಯ, ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ನಾನು ತೆಗೆದುಕೊಂಡು ಮತ್ತೆ ಕೇಂದ್ರಕ್ಕೆ ಕಸ್ತೂರಿ ರಂಗನ್ ವರದಿ ನಾವು ತಿರಸ್ಕಾರ ಮಾಡಿದ್ದೇವೆ ಅಂತೇಳಿ ಪುನರುಚ್ಚರಿಸಿದ್ದೇವೆ. ನಾನು ಈ ಭಾಗದ ಜನರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತಿದು ಪಶ್ಚಿಮ ಘಟ್ಟ ಅತ್ಯಂತ ಜೀವ ವೈವಿಧ್ಯಮಯವಾದಂಥ ಒಂದು ರಮಣೀಯವಾದಂಥ ತಾಣವಾಗಿದೆ. ಅನೇಕ ಇಲ್ಲಿ ಇವತ್ತು ಸಸ್ಯ ಸಂಕುಲ ಇರ್ಬೋದು, ಪ್ರಾಣಿ ಸಂಕುಲ ಇರ್ಬೋದು, ಪಕ್ಷಿ ಸಂಕುಲ ಇರ್ಬೋದು, ಇಲ್ಲಿರುವಂಥ ಶೋಲಾ ಫಾರೆಸ್ಟ್ ಏನಿದೆ ಅನೇಕ ನದಿಗಳಿಗೆ ಮೂಲ ಇದೆ. ಇವತ್ತೇನು ತುಂಗಾ, ಭದ್ರಾ, ನೇತ್ರಾವತಿ, ಕಾವೇರಿ ಇವೆಲ್ಲ ನದಿಗಳಿಗೆ ಮೂಲ ಇರುವಂಥ ಈ ಪಶ್ಚಿಮ ಘಟ್ಟ ಇವತ್ತು ನಾವೆಲ್ಲರೂ ಕೂಡಿ ಇದಕ್ಕೆ ಸಂರಕ್ಷಣೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಜನರು ಜಾಗೃತರಾಗಬೇಕು, ಇನ್ನು ಹೆಚ್ಚಿನ ರೀತಿಯಲ್ಲಿ ಇದ್ರ ಬಗ್ಗೆ ಕಳಕಳಿ ಇಟ್ಕೊಳ್ಬೇಕು ಅನ್ನುವಂಥ ಒಂದು ಕಳಕಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗಾಗಲೇ ನಾನು ಒಂದು ಸುತ್ತೋಲೆ ಹೊರಡಿಸಿದ್ದೇನೆ. ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ನಾವಿಬ್ಬರು ಸಚಿವರು, ನಾನು ಕೃಷ್ಣ ಬೈರೇಗೌಡರು, ನಮ್ಮ ಹಿರಿಯ ಅಧಿಕಾರಿಗಳನ್ನು ಸೇರಿಸಿಕೊಂಡು ಒಂದು ಬ್ಯಾಂಗ್ಳೂರಿನಲ್ಲಿ ಸಭೆ ಮಾಡಿದ್ದೇವೆ. ನಾವು ಜಂಟಿಯಾಗಿಯೇ ಒಂದು ಸುತ್ತೋಲೆ ಹೊರಡಿಸಿದ್ದೇವೆ, ಸೂಚನೆಯನ್ನು ಕೊಟ್ಟಿದ್ದೇವೆ. ಇಡೀ ಕರ್ನಾಟಕ ರಾಜ್ಯದ ಎಲ್ಲ 31 ಜಿಲ್ಲೆಗಳಲ್ಲಿ ಜಂಟಿ ಸರ್ವೆ ಆಗಬೇಕು. ಈ ಡೀಮ್ಡ್ ಅಂತ ಹೇಳಿ ಈಗಾಗಲೇ ನಾವೇನು ಘೋಷಣೆ ಮಾಡಿದ್ದೇವೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಇವತ್ತು ವರದಿಯನ್ನು ಕೊಟ್ಟಿದ್ದೇವೆ. ಪುನರ್ ಪರಿಶೀಲನೆ ಮಾಡುವಂಥದ್ದು ಅಗತ್ಯತೆಯನ್ನು ಮನಗಂಡು ಈಗ ಹೊಸದಾಗಿ ಇವತ್ತು ನಾವೊಂದು ಸಮಿತಿಗಳನ್ನು ರಚನೆ ಮಾಡ್ತಾ ಇದ್ದೇವೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇರುತ್ತೆ, ಪ್ರಾದೇಶಿಕ ಮಟ್ಟದಲ್ಲಿ ಒಂದು ಸಮಿತಿ ಇರುತ್ತೆ, ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ ಇರುತ್ತೆ. ಆದಷ್ಟು ಶೀಘ್ರದಲ್ಲಿ 6 ತಿಂಗಳ ಒಳಗಾಗಿ ಜಂಟಿ ಸಮೀಕ್ಷೆ ಮಾಡಿ ಎಲ್ಲೆಲ್ಲಿ ನ್ಯೂನತೆಗಳಾಗಿದೆ, ಎಲ್ಲೆಲ್ಲಿ ಇವತ್ತು ಗ್ರಾಮಗಳ ಅಕ್ಕಪಕ್ಕದಲ್ಲಿರುವಂಥ ಜಮೀನುಗಳಲ್ಲಿ ಆ ಜಾಗದಲ್ಲಿ ಏನು ಶಾಲೆಗಳಾಗಿದೆ, ಅಂಗನವಾಡಿ ಆಗಿದೆ, ಅನೇಕ ಗ್ರಾಮಗಳು ಬಂದುಬಿಟ್ಟಿದ್ದಾವೆ. ಇವೆಲ್ಲವೂ ಕೆಲವೊಂದು ಅಧಿಕಾರಿಗಳ ಅಂದಿನ ದಿನಮಾನಗಳಲ್ಲಿ ಏನು ಕೆಲವೊಂದು ರೀತಿಯಲ್ಲಿ ನ್ಯೂನತೆಗಳು ಆಗಿದೆ, ಲೋಪದೋಷಗಳಾಗಿದೆ, ಅದೆಲ್ಲವನ್ನು ಸರಿಪಡಿಸಿ ಹೊಸದಾಗಿ ವಾಸ್ತವಾಂಶದ ಆಧಾರದ ಮೇಲೆ ವರದಿ ಸರ್ಕಾರಕ್ಕೆ ಒಪ್ಪಿಸಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಬಹಳ ನಾವು ಕೊಟ್ಟಿದ್ದೇವೆ. ಅದನ್ನು ಜಾರಿ ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ನಾನು ಅವತ್ತು ಸೂಚನೆಯನ್ನು ಕೊಟ್ಟಿದ್ದೆ. ನಾಳೆ ಒಂದು ಪ್ರಗತಿ ಪರಿಶೀಲನೆ ಸಭೆ ಇಕ್ಕಿದ್ದೇನೆ. ಆ ಸಭೆಯಲ್ಲಿ ನಾನು ಚರ್ಚೆ ಮಾಡ್ತೇನೆ. ಎಂಟನೇ ಇದಾರ?
ಪುತ್ತೂರಿಂದ ಬರುವವರಿಗೆ, ಕುಶಾಲನಗರದಿಂದ ಬರುವವರಿಗೆ, ಮಡಿಕೇರಿಯಿಂದ ಬರುವವರಿಗೆ ಇದು ನಾವು ಸುಳ್ಯಕ್ಕೆ ಹೋದಷ್ಟು.
ಮಾಡ್ಬೇಕಾಯ್ತು sir. Portion of the area comes under Madikeri Wildlife Sanctuary, sir. So ಅದು ವೈಲ್ಡ್ ಲೈಫ್ ಬೋರ್ಡ್ ಕ್ಲಿಯರೆನ್ಸ್ ಹೋಗ್ತದೆ ಸರ್.
ಹೋಗ್ಲಿ, ಪರವಾಗಿಲ್ಲ. ಬಟ್ ಎಫ್ಸಿಗೆ ಒಂದು ಪರಿವೇಶ್ ಪೋರ್ಟಲ್ ಅಲ್ಲಿ
ಅದೇ ಹಾಕ್ಬೇಕು. ಅದು ಲಾಸ್ಟ್ ಟೈಮ್ ಕೂಡ ಇದು ಇದರಲ್ಲಿ ಸಭೆಯಲ್ಲೂ ಕೂಡ ರೈಸ್ ಆಗಿದೆ.
ಪರಿವೇಶ್ ಪೋರ್ಟಲ್ ಅಲ್ಲಿ ಹಾಕ್ಲಿಕ್ಕೆ ನಾವು ಇವತ್ತು ಎಲ್ಲಾ ರೀತಿಯ ನಾವು ಸಪೋರ್ಟ್ ಮಾಡಿಬಿಟ್ರೆ ಅವ್ರು ಹಾಕ್ಲಿ. ಹಾಕಿದ್ರೆ ನಾವು ಕಳಿಸಿ ಒಂದು ಕ್ಲಿಯರೆನ್ಸ್ ತಗೊಂಡು ಕೊಡ್ಲಿಕ್ಕೆ ಬರುತ್ತೆ.
ಒಂದು ಗ್ರಾಮವಾಸ್ತವ್ಯವನ್ನು ಮಾಡಿದ್ದೀವಿ ಸರ್ ಕಲ್ಮಕ್ಕರಲ್ಲಿ ಅವತ್ತು ಹೇಳಿ.
ಬಂದಿದ್ರು.
ಸರ್ ಬಂದಿದ್ದಾರೆ.
ಸಚಿವರು ಬಂದಿದ್ರು ಅಲ್ಲಿ.
ಸರ್ ಬಂದಿದ್ದಾರೆ.
ಬಂದಿದೆ, ಹೇಳಿದ್ದೇನೆ, ಅದು ಮಾಡಬೇಕು.
ಎಸ್.
ಈ ಸಲ ನಾಳೆ ಸಭೆಯಲ್ಲಿ ಚರ್ಚೆ ಮಾಡೋಣ. ನೋಟ್ ಮಾಡ್ಕೊಂಡು.
ಸರ್, ಈಗ ಚಾರಣಿಗರೆಲ್ಲ
ಈಗ ಚಾರಣ ಪಥ ಇವತ್ತು ಆನ್ಲೈನ್ ಮಾಡಿದ್ದೇವೆ. ಮೋಸ್ಟ್ಲಿ ಇಲ್ಲಿ ಮೊದಲು ಆನ್ಲೈನ್ ಇತ್ತು ಅಲ್ವಾ?
ಎಸ್.
ಈಗೆಲ್ಲ ಸುಮಾರು 35-40 ಚಾರಣ ಪಥಗಳು ಆನ್ಲೈನ್ ಮುಖಾಂತರನೇ ಇವತ್ತು ಅವರಿಗೆಲ್ಲ ರೀತಿಯ ಒಂದು ಪಾರದರ್ಶಕವಾಗಿ ಟಿಕೆಟ್ ವಿತರಣೆ ಮಾಡುವಂಥದ್ದು, ಅವರಿಗೆ ಮಾಹಿತಿ ಕೊಡುವಂಥ ಕೆಲಸ ಇವತ್ತು ಇಲಾಖೆ ಮಾಡ್ತಾ ಇದೆ. ಅದರಿಂದ ನಮ್ಮ ಆದಾಯನೂ ಜಾಸ್ತಿ ಆಗಿದೆ. ಮತ್ತು ಕುಮಾರ ಪರ್ವತದಲ್ಲಿ ಏನು ಪ್ರವಾಸಿಗರಿದ್ದಾರೆ, ಚಾರಣ ಪಥಕ್ಕೆ ಬರ್ತಾರೆ, ಸೊ ಅವರಿಗೆ ಸೌಲಭ್ಯಗಳು ಕೊಡುವಂಥದ್ರ ಬಗ್ಗೆ ನಾಳೆ ನಾನು ಚರ್ಚೆ ಮಾಡ್ತೇನೆ.
ಮತ್ತೇನು ಸರ್, ಒಂದೇ ದಿವಸದಲ್ಲಿ ಬೆಳಗ್ಗೆ ಹೋಗಿ ಸಂಜೆ ಬರಬೇಕಾದ್ರೆ ಸ್ವಲ್ಪ ಏಜ್ಡ್ ಅವರು ಇವರಿಗೆ, ಚಿಕ್ಕ ಮಕ್ಕಳು ಇರೋರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಆಗ ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು ದಿವಸ ನಮಗೆ ಸ್ವಲ್ಪ ಹಾಲ್ಟಿಗೆ ಅವಕಾಶ ಅಲ್ಲಿ ಮಧ್ಯದಲ್ಲಿ ಕೊಟ್ಟರೆ ಸ್ವಲ್ಪ ಬರ್ಲಿಕ್ಕೆ ಸುಲಭ ಆಗ್ತದೆ ಅಂತ ಮೊದಲೇ ಹಾಗೆ.
ಹಾಲ್ಟಿಗೆ ಕೊಡ್ಲಿಕ್ಕೆ ಅವಕಾಶ ಇದೆಯೋ ಇಲ್ಲೋ, ಅದರಿಂದ ಏನಾಗುತ್ತೆ ಚರ್ಚೆ ಮಾಡ್ತೇನೆ, ನೋಡೋಣ.
ಮೊದಲಿತ್ತು ಅದು. ವಾಲ್ಟಿಗೆ ಮೊದಲು ವ್ಯವಸ್ಥೆ ಇತ್ತು, ಡಿಪಾರ್ಟ್ಮೆಂಟ್ ಇಂದಲೇ ಇತ್ತು.
ಆದ್ರೆ ಈಗ ಅದು ನೀವು ಆನ್ಲೈನ್ ಮಾಡಿದ ಮೇಲೆ ಅದು ಸಮಸ್ಯೆ ಆಯ್ತು. ಈಗ ಏನಂತ ಹೇಳಿದ್ರೆ ಹೆಚ್ಚಿನವರು ಕುಮಾರ ಪರ್ವತಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಹೋಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಬೆಳಿಗ್ಗೆ ಆಗುದಿಲ್ಲ, ಆಗುದಿಲ್ಲ.
ಒಂದೇ ದಿವಸದಲ್ಲಿ, ನೀವು ಹೇಳೋದು ಒಂದೇ ದಿವಸದಲ್ಲಿ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ಲಿಕ್ಕೆ
ಬರ್ಲಿಕ್ಕೆ ಆಗುದಿಲ್ಲ.
Early morning.
ಆಗೋದಿಲ್ಲ,
ಕಷ್ಟ ಕಷ್ಟ.
ಕೆಲವರು
ಅದು ಕಠಿಣ,
ಕಷ್ಟ ಇದೆ,
ಬರ್ತಾರೆ, ಮಧ್ಯರಾತ್ರಿ ಬರ್ತಾರೆ. ಆನೆ ಉಪದ್ರ ಇದೆ, ಆನೆ ಇರ್ತದೆ.
ಟಫ್ ವೇ ಉಂಟು ಅದು ಅಲ್ಲಿ.
ಈಗ ನಿನ್ನೆ ಕೂಡ ಆನೆ ಇತ್ತು, ಬರ್ಲಿಕ್ಕೆ ಒಂದು ಅಪಾಯ ಆಗುದು.
5 ಗಂಟೆಗೆ ಹೋದ್ರೆ ರಾತ್ರಿ.
ಸಮಸ್ಯೆ ಆಗ್ತಾ ಇದೆ, ಆನೆ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದೆಲ್ಲ ಚರ್ಚೆ ಮಾಡ್ತಾ ಇದ್ದೇವೆ.
ಬರ್ತಾ ಉಂಟಂತೆ. ಆಗ ಕೃಷಿಕರೆಲ್ಲ ಆತಂಕಿತರಾಗಿದ್ದಾರೆ ಇದಕ್ಕೆ.
ಅದು ಆನೆಗೆ ಯಾವ ರೀತಿಯಲ್ಲಿ ಹಿಮ್ಮೆಟ್ಟಿಸ್ಬೇಕು, ಏನ್ ಸಮಸ್ಯೆ ಆಗಿದೆ, ಯಾಕೆ ಹೊರಗಡೆ ಬರ್ತಾ ಇದೆ, ಅದೆಲ್ಲ ನಾಳೆ ಡಿಸ್ಕಸ್ ಮಾಡ್ತೇವೆ.
ಆನೆ.
ಜಾತ್ರೆ ಸಮಯದಲ್ಲಿ ಬಹಳಷ್ಟು ಜನ ರಶ್ ಅದು ಇದು ಇದ್ದ ಸಮಯದಲ್ಲಿ ಈ ಟೆಂಪಲ್ನ ಪಕ್ಕನ ಇಲ್ಲಿವರೆಗೆ ಬಂದಿತ್ತು. ಇಲ್ಲಿ ಬಂದ ಮೇಲೆ ಅದು ಜನ ಹೋಗ್ಬೇಕು.
ಆಗ ನೀವು ಕಾರ್ ನಿಲ್ಲಿಸಿದಲ್ಲಿಗೆ ಬಂದದ್ದು
ಅಲ್ಲಿವರೆಗೆ ಬಂದಿತ್ತು
ಹೌದು.
ಆದ್ರೆ ಇಲ್ಲಿವರೆಗೆ ಬಂದ್ಬಿಟ್ಟಿದ್ಯಾ?
ಸರ್, ಇಲ್ಲೇ. ಹೌದೌದು.
ಒಳಗೆ, ಮಠದ ಒಳಗೆ.
ಇಲ್ಲಿವರೆಗೆ ಬಂದಾಗ then they have driven down, sir. ADC camps have driven down. ಅದೊಂದು ಇನ್ಸಿಡೆಂಟ್ ಆಗಿದೆ ಸರ್. ಸೊ ಜನ ಜಾಸ್ತಿ ಇದ್ದಾಗ ಬರ್ತಾರೆ ಸರ್.
ಯಾರು ಇಲ್ಲಿ RF ಯಾರು? ಏನ್ ನೀವು ಆನೆ ಬಂದಾಗ ಇದ್ದೀರಾ ಇಲ್ಲಿ?
ಇದ್ರು ಇದ್ರು ಸರ್.
ಅವರೆಲ್ಲ
ಅವರು ಪಾಪ ರಾತ್ರಿ ಸಹ ಇದ್ರು.
ಏನ್ ಕಾರಣ ಆನೆ ಇಲ್ಲಿಗೆ ಬರ್ಲಿಕ್ಕೆ?
ಸರ್, ಅದು ಒಮ್ಮೆ ಈ ಕಡೆಯಿಂದ ಪಾಸ್ ಆಗಿ ಹೋಗುತ್ತೆ ಸರ್.
ಎಲ್ಲಿಂದ ಬಂತು ಅದು?
ಸರ್, ಕಿದೂರು ರಿಸರ್ವ್ ಫಾರೆಸ್ಟ್ ಇಂದ.
ಸಿಂಗಲ್ ಟಸ್ಕರ್ ಇತ್ತಾ?
Single tusk, single.
Single tusker is dangerous, ಗೊತ್ತಾ?
It was driven down within 10 minutes, sir.
ಪರವಾಗಿಲ್ಲ, ಫಾಸ್ಟ್ ಮಾಡಿದ್ರಿ.
Yes, sir.
ನಿಮ್ಮ ಹತ್ರ ETF ಇದೆಯಾ?
And after that, ಇಲ್ಲ ಸರ್,
Sir, ನಮ್ಮಲ್ಲಿ ಇಲ್ಲ ಸರ್.
ಎಲಿಫೆಂಟ್
ಇಲ್ಲ ಸರ್.
ನಾವು ನೆಕ್ಸ್ಟ್ ಡೇನೆ ಕುಶಾಲನಗರಕ್ಕೆ ಲೆಟರ್ ಮಾಡಿ ಅಲ್ಲಿಂದ trackers ಕರ್ಕೊಂಡು ಬಂದ್ವಿ sir.
ಟ್ರ್ಯಾಕರ್ಸ್ ಕರ್ಕೊಂಡು sir, with the help of trackers we drove down another 10.
ಇಲ್ಲೇ ಹೆಂಗೆ ಹಿಮ್ಮೆಟ್ಟಿಸಿದ್ರಿ, ಹೆಂಗೆ ವಾಪಸ್ ಕಳಿಸಿದ್ರಿ? ಇಲ್ಲಿ ನಿಮ್ಮ ಟೀಮ್ ಇತ್ತ ರೆಡಿಮೇಡ್?
ಸರಿ sir, ನಮ್ಮಲ್ಲಿ night duty Staff ಇದ್ರು ಸರ್.
How did you do it?
ಫಸ್ಟ್ ರೆಸ್ಪಾನ್ಸ್ ಲೋಕಲ್ಸೇ ಮಾಡ್ಬಿಟ್ರು ಸರ್. ಇಲ್ಲಿಂದ ಆದ ತಕ್ಷಣ 5 ಮಿನಿಟ್ಸ್ ಅಲ್ಲಿ ನಾವು ಬಂದ್ವಿ ಸರ್. ನಮ್ಮ ಸ್ಟಾಫ್ ನಾವು ಕಾಡೊಳಗೆ ಹೋಗಿ ಪಟಾಕಿ ಹೊಡೆದು ಅದನ್ನ ಕಳಿಸಿದೀವಿ ಸರ್. ಮತ್ತೆ ನೆಕ್ಸ್ಟ್ ಕಂಟಿನ್ಯೂಸ್ ಅದು ಮುಗಿಯೋವರೆಗೂ, ಷಷ್ಠಿ ಮುಗಿಯೋವರೆಗೂ ಫಾಲೋ ಅಪ್ ಮಾಡಿದ್ವಿ ಸರ್.
ಜಾತ್ರೆ ಮುಗಿಯೋವರೆಗೆ ಸಹ.
ಒಳ್ಳೆ.
ಮಾಡಿ ಏನ್ ಮಾಡಿದ್ರೆ ನಾವು ಅದು ಟೆಂಪಲ್ಗೆ ಅಥವಾ ಜನವಸತಿ ಪ್ರದೇಶಕ್ಕೆ ಬರದ ರೀತಿಯಲ್ಲಿ ಏನ್ ಪ್ರಿವೆಂಟಿವ್ ಮೆಜರ್ಸ್ ತಗೊಳ್ಬೇಕು, ಅದು ರಿಪೋರ್ಟ್ ಮಾಡಿ ಸಬ್ಮಿಟ್ ಮಾಡಿದ್ರೆ will take some action.
Right, sir. We have prepared a plan, sir.
ಮಾಡಿ ಮಾಡಿ ನಾಳೆ ಡಿಸ್ಕಸ್ ಮಾಡಿ.
Along with map, ನಾಳೆ ಡಿಸ್ಕಸ್ ಮಾಡ್ತೀವಿ ಸರ್. Yes.
ವರದಿ ಏನಿದೆ ಅಲ್ಲ, 2021ರಿಂದ 2023 ಮಾರ್ಚ್ಗಳವರೆಗೆ ಸಮೀಕ್ಷೆ ಮಾಡಿ ವರದಿ ಕೊಟ್ಟಿದ್ದಾರೆ. 2021 2023ರವರೆಗೆ ಇವತ್ತು ಹಿಂದಿನ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯಲ್ಲಿ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ತಾವೆಲ್ಲ ನೋಡಿದ್ದೀರಿ. ಈಗ 2023 ಜೂನಲ್ಲಿ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಅರಣ್ಯ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ಇದ್ದಂಥ ಅರಣ್ಯ ಉಳಿಸಲಿಕ್ಕೆ ಮತ್ತು ಅರಣ್ಯ ಕ್ಷೇತ್ರ ಜಾಸ್ತಿ ಮಾಡಲಿಕ್ಕೆ, ಹಸಿರು ಕ್ಷೇತ್ರ ಜಾಸ್ತಿ ಮಾಡಲಿಕ್ಕೆ ಬಹಳಷ್ಟು ಯೋಜನೆಗಳು, ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಈಗ 2023ರಿಂದ ಒಂದು 2025 ಬರುತ್ತೆ ಈಗ, ಅಥವಾ 2026ಕ್ಕೆ 100ಕ್ಕೆ 100% ನನಗೆ ಭರವಸೆ ಇದೆ, ಕರ್ನಾಟಕ ರಾಜ್ಯದಲ್ಲಿ ಅರಣ್ಯ ಕ್ಷೇತ್ರ ಜಾಸ್ತಿ ಆಗುತ್ತೆ.
ಸರ್, ಈಗ ಪಡ್ಕೊಂಡು, ಹೌದು.
ಹೀಗೆ ನೋಡಿ, ಲೀಸ್ ಕೊಟ್ಟಿದ್ದು ಆ ಲೀಸ್ ರೆಂಟ್ ಕೊಡಬೇಕು ಅವರು.
ಹೌದು.
ಇವತ್ತು ಲೀಸ್ ರೆಂಟ್ ಯಾರು ಕೊಟ್ಟಿದ್ದಾರೆ? ಲೀಸ್ ರೆಂಟ್ ಕೊಟ್ಟಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕಂಪನಿಗೆ 500-500 ಎಕರೆ, 700-700 ಎಕರೆ, 1000 ಎಕರೆ ಲೀಸ್ ಕೊಟ್ಟಂಥದ್ದಿದೆ. ಓಕೆ, ಒಂದಂತೂ ಸ್ವಾತಂತ್ರ್ಯ ಪೂರ್ವದಲ್ಲೇ ಲೀಸ್ ಕೊಟ್ಟಿದ್ದಿದೆ. ಆ ಲೀಸ್ಗೆ ಏನು ಅರಣ್ಯ ಇಲಾಖೆಗೆ ರೆಂಟ್ ಕೊಡಬೇಕಾಗಿತ್ತು, ಆ ರೆಂಟ್ ಇವ್ರು ಯಾರು ಕಟ್ಟಿಲ್ಲ. ಇವ್ರು ಬರೀ
ಕಟ್ಟಿಲ್ವೋ ಅಥವಾ ಅರಣ್ಯ ಇಲಾಖೆಯವರು ತಗೊಳ್ತಿಲ್ವೋ ಸರ್?
ಅಲ್ಲ, ಇವ್ರು ನೋಟಿಸ್ ಕೊಟ್ಟರು ಯಾರು ರೆಂಟ್
ಅಲ್ಲ, ಹಿಂದೆ ಕಟ್ತಾ ಇದ್ರಲ್ಲ ಸರ್, ಹಿಂದೆ ಕಟ್ತಾ ಇದ್ರು.
ಕಟ್ತಿದ್ರು ಅವರು.
ಎಂದೋ ಕಟ್ಟಿದ್ದಾರೆ, ಆಮೇಲೆಲ್ಲ ಸ್ಟಾಪ್ ಮಾಡಿದ್ದಾರೆ, ಲೀಸ್ ರೆಂಟು ಕಟ್ಟಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸರ್ವೋಚ್ಚ ನ್ಯಾಯಾಲಯದ ಅನೇಕ ತೀರ್ಪುಗಳಿದ್ದಾವೆ. ಅರಣ್ಯ ಏನೋ ಒಂದು ರೀತಿಯಲ್ಲಿ ಹಾಗೇನೆ ಉಳಿಬೇಕು ಅನ್ನೋಂಥದ್ದು. ಆ ದೃಷ್ಟಿಯಿಂದ ನನ್ನ ಗಮನಕ್ಕೆ ಬಂದ ನಂತರ ಈಗ ನಾವು ಹೈಕೋರ್ಟಲ್ಲಿ ಸ್ಟೇ ಇತ್ತು ಉಚ್ಚ ನ್ಯಾಯಾಲಯದಲ್ಲಿ, ಆ ಸ್ಟೇ ವೆಕೇಟ್ ಮಾಡಲಿಕ್ಕೆ ನಾವು ಹಾಕಿದ್ದೇವೆ. ಇವತ್ತು ಕೇಸ್ ನಡೀತಾ ಇದೆ, ನಮ್ಮ ಪರ ಆಗ್ತದೆ ಅನ್ನುವಂಥ ಭರವಸೆ ಇದೆ. ಹೀಗಾಗಿ ಏನು ಸುಮಾರು 7,000 ಎಕರೆ ಅರಣ್ಯ ಪ್ರದೇಶ ಲೀಸ್ ಕೊಟ್ಟಿದ್ದಾರೆ, ವಾಪಸ್ಸು ಅರಣ್ಯಕ್ಕೆ ವಾಪಸ್ಸು ಬರ್ತದೆ ಅನ್ನುವಂಥ ಒಂದು ವಿಶ್ವಾಸ ಇದೆ.
ಸರ್, ಅದು ಆಯ್ತು ಸರ್.
ಅಂದರೆ ಅವರಿಗೆ ಏನಾದರೂ
ಯಾಕೆಂದ್ರೆ
ದೊಡ್ಡ ದೊಡ್ಡ ಕಂಪನಿಗಳಿದ್ದಾವೆ, ಸಣ್ಣವರಿಲ್ಲ.
ಅಲ್ಲ, ಅಂಥವರನ್ನು ಮಾಡಿ ಸರ್.
ನಾವು ಯಾವ್ದಾದ್ರು 2-3 ಎಕರೆವರೆಗೆ ನೋಡಿ
ಅಲ್ಲ
Estate okay sir.
ನೋಡಿ 3 ಎಕರೆವರೆಗೆ ಯಾರಾದ್ರೂ ಒತ್ತುವರಿ ಮಾಡಿದ್ರು ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವವರೆಗೆ 3.5 ಎಕರೆ ಒಳಗಡೆ
3 ಎಕರೆವರೆಗೆ.
ಸರಿ
ಒಕ್ಕಲೆಬ್ಬಿಸಬಾರದು ಅಂತ ಹೇಳಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ.
ಸರಿ.
ಸರಿ ಸರಿ,
ಯಾರು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಹಾಕಿದ್ದಾರೆ, ಆ ಅರ್ಜಿ ಇನ್ನೂ ತೀರ್ಮಾನ ಆಗಿಲ್ಲ ಅಂತ ಮತ್ತೆ ಆ ಅರ್ಜಿ ತಿರಸ್ಕಾರ ಆದರೂ ಪುನರ್ ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ದೇವೆ. ಆ ಸಮಿತಿಗಳು ಇನ್ನೂ ರಚನೆ ಆಗಿಲ್ಲ ಅರಣ್ಯ ಹಕ್ಕು ಕಾಯ್ದೆ. ಅದಕ್ಕೆ ಅಂಥ ಪ್ರಕರಣಗಳಲ್ಲೂ ತೆರವು ಮಾಡಬೇಡ್ರಿ ಅಂತ ಹೇಳಿದ್ದೇವೆ. ಅದಕ್ಕೆ ಹೊರತುಪಡಿಸಿ ಕೋರ್ಟಲ್ಲಿ ಯಾವುದು ತೆರವು ಮಾಡಬೇಕು ಅಂತ ಆಗಿದೆ ಅಥವಾ ಯಾರು ದೊಡ್ಡ ದೊಡ್ಡ ಒತ್ತುವರಿದಾರರಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಅವರ ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳಿದ್ದೇವೆ. ಅದರಲ್ಲಿ ಯಾವುದೇ ಹೊಂದಾಣಿಕೆ, ಯಾವುದೇ ಕಾಂಪ್ರಮೈಸ್ ಇಲ್ಲ.
ಓಕೆ. ಸಣ್ಣ ಕೃಷಿಕರಿಗೆ ಆತಂಕ ಇಲ್ಲ. ಅದೇ 3.5 ಎಕರೆಯಿಂದ ಅದೇ ಕರೆಕ್ಟ್.
ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ,
ಗ್ರಾಮ ಅರಣ್ಯ ಸಮಿತಿ ಆಯ್ತು.
ಹೌದೌದು.
ಇಲ್ಲಿ ಒಂದು ಕುಟುಂಬಕ್ಕೆ ಅವರ ಮನೆಯವರಿಗೆ ಯಾರಿಗೂ ಮಾತೇ ಬರಲ್ಲ ಸರ್. ಆ ಕುಟುಂಬ ಇದೆ ಒತ್ತುವರಿಯಲ್ಲಿ.
ಯಾರು 3 ಎಕರೆ ಒಳಗಡೆ ಇದ್ರೆ ನಾವು ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿದ್ದೇವೆ. ಅದು 2015ಕ್ಕಿಂತ ಪೂರ್ವದಲ್ಲಿರ್ಬೇಕು.
ಸರಿ
ಇತ್ತೀಚೆಗೆ ಮಾಡಿದ್ರೆ ಕೊಡ್ಲಿಕ್ಕೆ ಬರಲ್ಲ.
15ಕ್ಕಿಂತ ಪೂರ್ವದಲ್ಲಿ.
ಗ್ರಾಮ ಅರಣ್ಯ ಸಮಿತಿ ರಚನೆ ಇಲ್ಲ.
2015ಕ್ಕೆ ನಾವು ಅಫಿಡವಿಟ್ ಕೊಟ್ಟಿದ್ದೇವೆ ಕೋರ್ಟಿಗೆ.
ಹೌದು.
ಸರಿ
2015ಕ್ಕಿಂತ ಪೂರ್ವದಲ್ಲಿ ಇತ್ತು ಅಂದ್ರೆ 3 ಎಕರೆಗಿಂತ ಒಳಗಡೆ ಇದ್ರೆ ಅವರಿಗೆ ನಾವು ಡಿಸ್ಟರ್ಬ್ ಮಾಡಲ್ಲ.
ಸರಿ.
ಇದ್ರೆ ನಿರ್ದಾಕ್ಷಿಣ್ಯವಾಗಿ ಒತ್ತುವರಿ ತೆರವು ಆಗ್ತದೆ. 2015ರ ನಂತರ ಮಾಡಿದಿದ್ರೆ ಅದು ಒತ್ತುವರಿನೂ ತೆರವು ಆಗ್ತದೆ.
ಸರ್, ಇದು 3 ಎಕರೆ ಜಾಸ್ತಿ ಇದ್ದರೆ ಎಲ್ಲವೂ ತೆರವಾಗ್ತದೆ ಅಲ್ಲ, 3 ಎಕರೆ ಬಿಟ್ಟು ತೆರವಾಗ್ತದೆ ಸರ್?
ನೋಡಿ, ಈಗ ಅವರು ಪಟ್ಟಾ ಜಮೀನ್ ಸೇರಿಸ್ಕೊಂಡು 3 ಎಕರೆಗಿಂತ ಕಡಿಮೆ ಇರಬೇಕು ಅಂತಿದೆ. ಪಟ್ಟಾ ಜಮೀನು ಅವರಿಗೆ 3 ಎಕರೆಗಿಂತ ಜಾಸ್ತಿ ಇದ್ರೆ ಅವ್ರಿಗೆ ಕೊಡ್ಲಿಕ್ಕೆ ಬರಲ್ಲ.
ಒಬ್ಬನಿಗೆ 10 ಎಕರೆ ಇದ್ರೆ ಅವನಿಗೆ 3 ಎಕರೆ ಕೊಟ್ಟು ಉಳಿದನ್ನ
ಓಕೆ, ಅರ್ಥ ಆಯ್ತಾ?
7 ಎಕರೆ
ವಶಪಡಿಸ್ಕೊಳ್ತಾರೆ, 7 ಎಕರೆ ವಶಪಡಿಸ್ಕೊಳ್ತಾರೆ.
ಆ ರೀತಿಯಲ್ಲಿ ಮಾಡಿದ್ದೇವೆ. ಅದು ಸ್ವಲ್ಪ ಗೊಂದಲ ಇದೆ, ಅದೆಲ್ಲ ವರದಿ ತರಿಸಿ ನೋಡ್ತಾ ಇದ್ದೇವೆ.
ಹೌದು.
ಸದ್ಯಕ್ಕೆ ತಾತ್ಕಾಲಿಕವಾಗಿ ದೊಡ್ಡ ಒತ್ತುವರಿದಾರ ಯಾರಿದ್ದಾರೆ ಅಂತ ದೊಡ್ಡ ಒತ್ತುವರಿದಾರದಿಂದ ಅವರಿಗೆ ತೆರವು ಮಾಡಿಸುವಂತ ಕಾರ್ಯ ಮಾಡಬೇಕು ಅಂತ ಹೇಳಿದ್ದಾರೆ.
ಸರಿ ಸರ್, ಈಗ ಗ್ರಾಮ ಅರಣ್ಯ ಸಮಿತಿ.
ಅಲ್ಲ, ಗ್ರಾಮ ಅರಣ್ಯ ಸಮಿತಿ ಅಸ್ತಿತ್ವದಲ್ಲಿ ಇದಾವೆ.
PFC ಅಸ್ತಿತ್ವದಲ್ಲಿ ಇದಾವೆ ಸರ್, ಆದ್ರೆ ಮುಂಚಿನಷ್ಟು ಪ್ಲಾಂಟೇಶನ್ಸ್ ಇಲ್ಲ ಸರ್ ಈಗ. ಹಾಗಾಗಿ number of plantations which are yielding revenue are.
okay, ಗ್ರಾಮ ಅರಣ್ಯ ಸಮಿತಿಗಳಿಗೆ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಅಧಿಕಾರ ಕೊಡುವಂತದ್ದು ಇರ್ಬೋದು ಅಥವಾ ಪುನಶ್ಚೇತನ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡ್ತಾರೆ.
ಸರಿ ಸರಿ, Okay,
Thank you sir.
Thank you.
thank.